ನಾನು ಬಿಲ್ಲಿನ ಬಗ್ಗೆನೇ ಮಾತಾಡೋದು, ನಾನು ನನ್ನ ಮನೆ ಕೇಳಕತ್ತಿಲ್ಲ.
ಅದಕ್ಕೆ ಹೇಳಿ ನೀವು ಹಿಂದಿನ ಹಿಂದಿನ ಉದಾಹರಣೆ ಹಿಂದಿನ ಉದಾಹರಣೆ ಕೊಟ್ಟರೆ ಆಗ್ತದೆ ನೀನು.
ನಾನು ಪ್ರತಿ ಸಲ ನಾವು ಮಾತಾಡೋಕೆ ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತೀರಿ.
ಪ್ರತಿ ಸಲ ಕೂಡ ಅದನ್ನೇ ನಾನು ಹೇಳುವಂತದ್ದು ನಿಮ್ಗೆ. ಈ ರೀತಿ ನೀವು ಮಾತಾಡಿಕೊಂಡು ಹೇಗೆ?
ನಾನು ಮಾತಾಡೋದೇನು ನಂದೇನು ನನ್ನ ನೆಂಟಸ್ಥಾನ ಮಾತಾಡಕತ್ತೀರಿ?
ಅಲ್ಲಲ್ಲ
ಇಷ್ಟು ಹಿಂದಿನದು ತಕೊಳ್ಳೋದ್ರೆ ಆಗ್ತದ?
ಪ್ರತಿ ಸಲ ಸದಸ್ಯರ ಅಗೌರವ ಮಾಡ್ತಕ್ಕಂಥದ್ದು ನಾವು ಟಾರ್ಗೆಟ್ ಮಾಡ್ತೀರ ನೀವು?
ಆಯ್ತು, ನಮ್ಗೆ ಇದೆಲ್ಲ ಗೊತ್ತಿದಮ್ಮ, ನಾನು ಹೇಳ್ದು ಕೇಳಿ.
ನಾವು ಮಾತಾಡಿದ್ರೆ ಮಾತಾಡ್ತೀವಿ, ಬ್ಯಾಡ ಅಂತ ಹೇಳಿದ್ರೆ ವಾಕೌಟ್ ಮಾಡ್ತೀವಿ ನಾವು.
ನಿಮ್ ನೀವು ಬಿಲ್ಲಿಗೆ ಸಂಬಂಧಪಟ್ಟ ನೀವು ಬಿಲ್ಲಿಗೆ ನೀವು ಹೊರಗೆ ಹೋದ್ರೆ ಹೋಗಿ, ಹೊರಗೆ ಹೋಗಿ ಹೋಗ್ಬೇಡಿ, ಹೋಗಿ ಗೆಟ್ ಔಟ್.
ನೀವ್ ಹೇಳೋದ್ ಬೇಕಾಗಿಲ್ಲ ನಮಗೆ,
ಹೊರಗೆ ಹೋದ್ರೆ ಹೋಗಿ, ಹೊರಗೆ ಹೋಗಿ ಹೋಗ್ಬೇಡಿ, ಹೋಗಿ ಗೆಟ್ ಔಟ್.
ನೀವ್ ಹೇಳೋದ್ ಬೇಕಾಗಿಲ್ಲ ನಮಗೆ.
ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಅಧ್ಯಕ್ಷರೇ, ಹೊರಗೆ ಹೋಗ್ತಿದ್ರು ಹೋಗ್ರಿ ಅಂತ ಅನ್ಬಾರ್ದು. ತಾವು ಆ ಪೀಠದೊಳಗಿದ್ದಾಗ ಸಮಾಧಾನ ತಗೋಬೇಕಾಗೈತಿ.
ಆಯ್ತು, ಆಯ್ತು.
ನೀವೇನ ಎತ್ತಿನ ಗಾಣಕ್ಕೆ ಇದು ಕಟ್ಟದಂಗೆ ಹಿಂದೆ ಹೋಗ್ಬೇಕಂದ್ರೆ ಹೆಂಗೆ ಆಗ್ತೈತ್ರಿ?
ಹಾಗೆಲ್ಲ ನೋಡಿ, ನಮ್ಗೆ ಇದು ಇನ್ನು ನಾಲ್ಕು ಬಿಲ್ಲಿದೆ.
ಸ್ವಲ್ಪ ಅವಕಾಶ ಕೊಡಬೇಕು.
ನಾನು ಯತ್ನಲ್ಲ ಅವ್ರಿಗೆ ಅರ್ಥ ಮಾಡಿಕೊಳ್ಳಿ.
ವಿರೋಧ ಪಕ್ಷ ತಾವು ಟೆಂಪರ್ ಆಗ್ಬೇಡ್ರಿ.
ಹಾಗೆಲ್ಲ ನಾನು ಎಲ್ಲಿ, ನಾನು ಬಾಳ ಆರಾಮದಲ್ಲಿದ್ದೇನೆ.
ತಾವು ಅಲ್ಲಿ ಕೂತಿರಂದ್ರ ಹೂ ಸ್ಪೀಕ್ಸ್ ಲೆಕ್ಸ್ ಅಂದ್ರೆ ಯಾರು ಕಡಿಮೆ ಮಾತಾಡ್ತಾರೆ ಅವ್ರ ಸ್ಪೀಕರ್. ನೀವು ಪ್ರತಿಯೊಂದಕ್ಕೆ ಓಕೆ ಮುಗಿಸಿ ಓಕೆ ಮುಗಿಸಿ ಅನ್ಕೋತ ಕೂತ್ರೆ ನಮ್ಮಲ್ಲಿ ಏನು ಹೇಳಬೇಕಾಗಿರ್ತವಲ್ಲ ಆ
ಅಲ್ಲಲ್ಲ,
ಅಧ್ಯಕ್ಷರೇ, ಆ ಪದ ಕಡತಿಂದ ತೆಗೆಸ್ರಿ,
ಭಾವನೆಗಳಿಗೆ ಒಳಗೆ
ಆಯ್ತು
ಆ ಪದ ಕಡತಿಂದ
ನುಂಗಬೇಕಾಗ್ತದೆ.
ಆಯ್ತು, ತೆಗಿತೀನಿ.
ತರಿಸ್ರಿ.
ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್. ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ. ಎರಡು ದಿನ ಮುಂಚೆನೆ ಅಂತಂದ್ರೆ ಕಾರ್ಯಕ್ರಮನ ಆಯೋಜನೆ ಮಾಡಂತ ಹೇಳಿದ್ರಿ ಸರ್.
ಶರಣ್ ಅವರೇ, ಬಿಲ್ ಬೇಕಾ ಬೇಡವಾ?
ಸರ್ ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ ದಯಮಾಡಿ ಸರ್.
ಆ ಕತೆ ಈ ಕಥೆಯಲ್ಲಿ ಮುಗೀತ ಎಷ್ಟು?
ಸರ್ ಬಿಲ್ ಮೇಲೆ ಮಾತಾಡೋದು ನಮಗೆ ಮಾತಾಡಕ್ ಬೇಡ ಅಂದ್ರೆ ನಾ ಕೂಡ್ತೀನಿ ಸರ್.
ಅಲ್ಲಲ್ಲ,
ಅಲ್ಲ, ಬಿಲ್ ಮೇಲೆ ಮಾತಾಡೋದು ಬೇಡ ಅಂತಂದ್ರೆ ನಾ ಕೂಡ್ತೀನಿ ಸರ್.
ಬಿಲ್ ನೀವು ಮಾತಾಡಿ, ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಏನ್ ಸರ್ ಸುಮ್ಮನೆ ಕೆಲವು ವಿಷಯಗಳನ್ನ ನಾವು ಕೇಳಬಾರ್ದು ಕ್ಲಾರಿಟಿ ಅಂದ್ರೆ ಪ್ರತಿ ಸಲ ನಾವು ಮಾತಾಡಿದಾಗೆಲ್ಲ ಮಾತಾಡಬೇಡ ಮಾತಾಡಬೇಡ ಅಂದ್ರೆ
ಆಯ್ತು, ನೀವು ನಾನು ನಾನು ಮಾತಾಡಬಾರ್ದು, ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ.
ಸರ್ ಬಿಲ್ಲಿಗೆ ಸಂಬಂಧ ಮಾತಾಡಕತ್ತೀನಿ, ನಾನು ಮನೆ ಕೇಳಕತ್ತಿಲ್ಲ.
ಅದು ಬೇಕಾ ಅಲ್ಲ? ನೀವು ಹಿಂದಿನ ಸ್ಟೋರಿಯಲ್ಲಿ ಹೇಳಿಕೊಂಡು ಬಂದ್ರೆ ಎಷ್ಟು ಜನಕ್ಕೆ ಮಾತಾಡ್ಲಿ ಆಗ್ತದೆ ಬಿಲ್ಲಲ್ಲಿ?
ನೀವು ಪ್ರತಿ ಸಲ ಮಾತಾಡಿದಾಗೆಲ್ಲ ಅಂತಂದ್ರೆ ನಮ್ಮ ಬಾಯಿ ಮುಚ್ತಕ್ಕಂಥ ಕೆಲಸ ಮಾಡಬೇಡಿ ನೀವು.
ಇಡೀ ದಿವಸ ಇಡೀ ದಿವಸ ಬಿಲ್ಲಲ್ಲಿ ಮಾತಾಡ್ಬೇಕಾ? ಇಡೀ ದಿವಸ ಇಡೀ ದಿವಸ ಬಿಲ್ಲಲ್ಲಿ ಮಾತಾಡಿ. ನಿಮ್ಗೆ ಬಿಲ್ ಬೇಕಾ ಬೇಡವಾ?
ಮತ್ ನಾನೇ ನನ್ನ ಮನೆ ಕೇಳಕತ್ತೀರ ಏನು?
ಯಾಕೆ ಯಾಕೆ ಬೇಕು, ಯಾಕೆ ಬೇಡ ಅದಕ್ಕೆ ಹೇಳಿ.
ನಾನು ಬಿಲ್ಲಿನ ಬಗ್ಗೆನೇ ಮಾತಾಡೋದು, ನಾನು ನನ್ನ ಮನೆ ಕೇಳಕತ್ತಿಲ್ಲ.
ನೀವು ಹಿಂದಿನ ಹಿಂದಿನ ಉದಾಹರಣೆ ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದೆ ನೀನು?
ನಾನು
ಹಿಂದಿನ ಉದಾಹರಣೆ ಕೊಟ್ರೆ ಆಗ್ತದ?
ನೀವು ಪ್ರತಿ ಸಲ ಈ ರೀತಿ ನಮ್ಮನ್ನ ಹತ್ತಿಕ್ತಕ್ಕಂಥ ಕೆಲಸ ಮಾಡಬಾರ್ದು ನೀವು.
ಬಿಲ್ ಬೇಕಾ ಬೇಡವಾ? ಬಿಲ್ ಬೇಕಾ ಬೇಡವಾ? ಬೇಡದಿದ್ರೆ ಯಾಕೆ ಬೇಕಾದ್ರೆ ಯಾಕೆ ಅಂತ ನೀವು ಮಾತಾಡಿ, ಅದನ್ನು ನೀವು ಮಾತಾಡಿ ವಿಚಾರ ಮಾಡಿ.
ನೀವು ಪ್ರತಿ ಸಲ ನಮ್ಮ ಮಾತಿಗೆ ಹತ್ತಿಕ್ತಕ್ಕಂಥ ಕೆಲಸ ಮಾಡಬಾರ್ದು.
ಪ್ರತಿ ಸಲ ನಾವು ಮಾತಾಡೋಕೆ
ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತೀರಿ.
ಪ್ರತಿ ಸಲ ಕೂಡ ಅದನ್ನೇ ನಾನು ಹೇಳುವಂಥದ್ದು ನಿಮ್ಗೆ. ಪ್ರತಿ ಸಲ ಅದನ್ನೇ ನಾನು ಹೇಳ್ತಾ ಇದ್ದೇನೆ.
ಪ್ರತಿ ಸಲ ನೀವು ನಾವು ಮಾತಾಡ್ತಕ್ಕಂಥ
ಅಲ್ಲ
ನಿಮ್ಗೆ
ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತೀರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಯಾವುದೇ ಒಂದು ಮಾತಾಡಬೇಕಾದ್ರೆ ಒಂದು ಸ್ವಲ್ಪ ಆಚೆ ಈಚೆ ತಗೊಳ್ಬೇಕಾಗ್ತದೆ ಸರ್.
ಬಿಲ್ ಬೇಕಾ ಬೇಡವಾ? ಅಲ್ಲ, ನೀವು ಈ ರೀತಿ ನೀವು ಮಾತಾಡಿಕೊಂಡು ಹೇಗೆ?
ನಾನು ಮಾತಾಡೋದೇನು ನಂದೇನು ನನ್ನ ನೆಂಟಸ್ಥಾನ ಮಾತಾಡಕತ್ತೀರ?
ಅಲ್ಲಲ್ಲ ಅಧ್ಯಕ್ಷರೇ, ಶರಣ
ನಾನು ಹೇಳ್ದು ಕೇಳಿ.
ನಾನು ನೆಂಟಸ್ಥಾನ ಮಾತಾಡಕತ್ತೀನನ್ರಿ?
ಒಂದ್ ಮಿನಿಟ್. ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರೇ
ನಾನು ಹೇಳುವಂಥದ್ದು ಬಿಲ್ ಏನು ಸಮಸ್ಯೆ ಇದೆ,
ನಾನು ಬಿಲ್ಲಿನ ಮೇಲೆ ಮಾತಾಡಕತ್ತೀನಿ.
ಅಧ್ಯಕ್ಷರೇ
ನೀವೆಲ್ಲರೂ ಕೂಡ
ನಾನು
ಅಧ್ಯಕ್ಷ ಅಧ್ಯಕ್ಷರೇ, ನೀವು ಒಂಚೂರು ತಾಳ್ಮೆ ತಗೊಳ್ಬೇಕು ಅಧ್ಯಕ್ಷರು.
ಅವರು ಬೆಳ್ಳಾರಿ ಬಗ್ಗೆ, ಅವ್ರು ಬೆಲ್ಗಾಂ ಬಗ್ಗೆ ಮಾತಾಡ್ತಾರೆ, ಇವ್ರು ಇನ್ನೊಂದು ಬಗ್ಗೆ ಮಾತಾಡ್ತಾರೆ.
ಪ್ರತಿ ಸಲ
ಪ್ರತಿ ಹಿಂದಿನ ತಕೊಳ್ಳೋದ್ರ ಆಗ್ತದ?
ಅಧ್ಯಕ್ಷರೇ,
ಸದಸ್ಯರ ಅಗೌರವ ಮಾಡ್ತಕ್ಕಂಥದ್ದು ನಾವು ಟಾರ್ಗೆಟ್ ಮಾಡ್ತೀರ ನೀವು?
ಆಯ್ತು, ನಮ್ಗೆ ಇದೆಲ್ಲ ಗೊತ್ತಿದಮ್ಮ, ನಾನು ಹೇಳ್ದು ಕೇಳಿ.
ನಾವು ಮಾತಾಡಿದ್ರೆ ಮಾತಾಡ್ತೀವಿ, ಬ್ಯಾಡ ಅಂತ ಹೇಳಿದ್ರೆ ವಾಕೌಟ್ ಮಾಡ್ತೀವಿ ನಾವು.
ನಿಮ್ ನೀವು ಬಿಲ್ಲಿಗೆ ಸಂಬಂಧಪಟ್ಟ ನೀವು ಬಿಲ್ಲಿಗೆ ನೀವು ಹೊರಗೆ ಹೋದ್ರೆ ಹೋಗಿ, ಹೊರಗೆ ಹೋಗಿ ಹೋಗ್ಬೇಡಿ, ಹೋಗಿ ಗೆಟ್ ಔಟ್.
ನೀವ್ ಹೇಳೋದ್ ಬೇಕಾಗಿಲ್ಲ ನಮಗೆ.
ಅದು ಹೇಳ್ತೇನೆ ನಾನು. ಯಾರು ನಿಮ್ಮಲ್ಲಿ
ಶರಣವ್ರೆ,
ಈ ತರ ಎಲ್ಲ ಅಗೌರವ
ಕೂತ್ಕೊಳ್ಳಿ.
ಅಲ್ಲ ಅಲ್ಲ
ಮಾಡಬಾರ್ದು ಸದಸ್ಯನಿಗೆ,
ನಾನು ಹೇಳ್ದು ಇಷ್ಟೇ, ನಾನು ಹೇಳ್ದು ನಿಮ್ಗೆ ಇಷ್ಟೇ
ಶರಣವ್ರೆ,
ಅಲ್ಲ ಸರ್ ಅಧ್ಯಕ್ಷರೇ,
ಹೇಳುವಂಥದ್ದು.
ಅಧ್ಯಕ್ಷರೇ, ನೀವು ಒಂದ್ ಸ್ವಲ್ಪ ತಾಳ್ಮೆ
ಬಿಲ್ಲಿಗೆ ಸಂಬಂಧಪಟ್ಟಾಗೆ
ಅಧ್ಯಕ್ಷರೇ, ನೀವು ಗೆಟ್
ತಗೊಳ್ಳಿ
ಅಲ್ಲ ಅಲ್ಲ,
ಮಾತಾಡಿ ನೀವು.
ಈ ತರ ಅಗೌರವ ಮಾಡಬಾರ್ದು.
ಅಧ್ಯಕ್ಷರೇ.
ಏ
ಬಿಲ್ಲಿಗೆ ಸಂಬಂಧಪಟ್ಟ
ನಾವು ಜನರಿಂದ ಆಯ್ಕೆ ಮಾಡ್ತೀವಿ.
ವೈಯಕ್ತಿಕವಾಗಿ ಆದ್ರೆ ಹೇಗೆ
ಇದು ಸರಿಯಲ್ಲ, ಇದು it is not correct.
ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ. ನೀವು ಒಬ್ಬೊಬ್ರು
ಪ್ರತಿ ಸಲ ನೀವು ಅಂತಂದ್ರೆ ನನ್ನ
ಏನ್
ಒಬ್ಬೊಬ್ರು
ತಲೆನ
ಏನು
ವ್ಯತ್ಯಾಸ
ಆಗ್ತಕ್ಕಂಥ ಕೆಲಸ
ಏನು
ನಿಮ್ಗೆ ಆಗ್ಲಿಕ್ಕಿಲ್ಲ.
ಮಾಡ್ತೀರ
ಜಗಳಾಡಕ್ ಬಂದಿರೋ, ಎದಕ್ಕೆ ಬಂದಿರೋ ನೀವು?
ನೀವು ಬಿಲ್ಲಿಗೆ ಸಂಬಂಧಪಟ್ಟಾಗೆ ಮಾತಾಡಿ. ನೀವು ಬಿಲ್ಲಿಗೆ ಸಂಬಂಧಪಟ್ಟ ಮಾತಾಡಿ.
ಪ್ರತಿ ಸಲನೂ ಅನುಮತಿ ತಗೋಬೇಕಾಗುತ್ತೆ.
ನೀವು ಅದಕ್ಕೆ ಆಯ್ತು, ಇದೆಲ್ಲ ಬೇಡ ಮಾರಾಯ, ಇದೆಲ್ಲ ನೋಡಿ ಆಗಿದೆ.
ಏ
ಆಯ್ತು, ಚನ್ನಬಸವ ಮಾತಾಡಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಹೊರಗೆ ಹೋಗ್ತಿದ್ರು ಹೋಗ್ರಿ ಅಂತ ಅನ್ಬಾರ್ದು. ತಾವು ಆ ಪೀಠದೊಳಗಿದ್ದಾಗ ಸಮಾಧಾನ ತಗೋಬೇಕಾಗೈತಿ.
ಆಯ್ತು ಆಯ್ತು ಆಯ್ತಾ, ಮುಂದೆ ಕೂತ್ಕೊಳ್ಳಿ. ಆಯ್ತು, ಬೇಡ
ಸರ್. ಮಾನ್ಯ ಮಂತ್ರಿಗಳು, ನಾನು ಮನವಿ ಮಾಡ್ತೀನಿ, ಮಾನ್ಯ ಕಾನೂನು ಸಚಿವರಿಗೆ ಹೇಳ್ತೀನಿ ನಾನು.
ಆಯ್ತು,
ಸರ್, ನಾವ್ ಏನ್
ಚನ್ನಬಸವ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಮಾತಾಡ್ತಾ ಇದೀವಿ ಸರ್? ಸರ್, ಒಂದ್ ನಿಮಿಷ ದಯಮಾಡಿ
ಆಯ್ತಪ್ಪ,
ಮಾತಾಡೋಣ.
ಸರ್.
ಚನ್ನಬಸಪ್ಪ ಅವರು
ಆಯ್ತು ಆಯ್ತು, ಅದು ಅದು ಮಾತಾಡಿದ್ದು ಸರಿ ಇತ್ತು,
ಸರ್, ಒಂದ್ ಸರ್ ಒಂದೇ ನಿಮಿಷ ಕ್ಲಾರಿಟಿ
ಆಯ್ತು.
ಅದು ಅದು ಮಾತಾಡಿದ್ದು ಸರಿ ಇತ್ತು ನೀವು. ಆದ್ರೆ ಈಗ ಅದಾದ್ಮೇಲೆ ಈಗೇನು ಮಾತಾಡಕತ್ತೀರಿ ಸರಿ ಇಲ್ಲ.
ಇಲ್ಲ ಬಿಡಿ, ಅದನ್ನು ಪಟೇಲ್
ಸರ್. ನಾನು ಏನ್ ಮಾತಾಡ್ತಾ ಇದ್ದೀನಿ ಸರ್?
ದಯಮಾಡಿ ದಯಮಾಡಿ
ಧಾರ್ಮಿಕ ಕ್ಷೇತ್ರದಾಗ ಆಗ್ತಕ್ಕಂಥದ್ದು ಕಾಯ್ದೆ ಬಗ್ಗೆ
ನಾ ಆಯ್ತು.
ದಯಮಾಡಿ
ಗಣೇಶ್ ತುರ್ವ್ಯಾಲ್,
ಹೇಳ್ತಾ ಇದ್ದೀನಿ.
ಈ ಸದ ಈ ಸದನದಲ್ಲಿ ಶ್ರೇಷ್ಠ ಸಂಸದೀಯ ಪಟು ಆಗಬೇಕಾದವ್ರು ನೀವೆಲ್ಲ.
ತುರ್ವ್ಯಾಲ್ ಗಣೇಶ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಆದ್ರಿಂದ ನಿಯಮಗಳನ್ನು ನೋಡಬೇಕು, ನಮ್ಮ ಟ್ರೆಡಿಷನ್ನು ನೋಡಬೇಕು, ತಾಳ್ಮೆ ಇರಬೇಕು.
ಆಯ್ತು
ಅಧ್ಯಕ್ಷರೇ, ಈಗ ಅವರು ಮೊದಲ ಬಾರಿಗೆ ಬಂದಾರೆ, ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬೋದು.
ಆಯ್ತು, ಸರಿ. ಮೊದಲ ಬಾರಿಗೆ ನಾನು ಹೇಳುವಂಥದ್ದು ಏನಿದೆ
ನೀವೇನ ಎತ್ತಿನ ಗಾಣಕ್ಕೆ ಇದು ಕಟ್ಟದಂಗೆ ಹಿಂಗೆ ಹೋಗ್ಬೇಕಂದ್ರೆ ಹೆಂಗೆ ಆಗ್ತತ್ರಿ?
ಹಾಗೆಲ್ಲ ನೋಡಿ, ನಮ್ಗೆ ಇದು ಇನ್ನು ನಾಲ್ಕು ಬಿಲ್ಲಿದೆ.
ಸ್ವಲ್ಪ ಅವಕಾಶ ಕೊಡಬೇಕು.
ನಾನು ಯತ್ನಲ್ ಅವ್ರಿಗೆ ಅರ್ಥ ಮಾಡಿಕೊಳ್ಳಿ, ಇಲ್ಲಿಗ ಇನ್ನು ನಾಲ್ಕು ಬಿಲ್ಲಿದೆ.
ವಿರೋಧ ಪಕ್ಷದವರು ನಮ್ಗೆ ಟೀಕೆ ಮಾಡುವ ಅಧಿಕಾರ ಐತಿ, ಅದನ್ನು ನಾವು ಉಪಯೋಗ ಮಾಡ್ಕೋತೀವಿ.
ನಾನು ಹೇಳ್ದು ಕೇಳಿ.
ಅದಕ್ಕೆ ದಯವಿಟ್ಟು ಈಗ ಶಾಸಕರ ರಕ್ಷಣೆಗೆ ನೀವು ಬರಬೇಕು.
ಪಾಸ್ ಮಾಡಕ್ಕೆ ಒಂದು ವಿದೇಶ ಅಧಿವೇಶನ ಕರೆದು ಬಿಡ್ರಿ. ಬರೀ ಬಿಲ್ ಪಾಸ್ ಮಾಡೋದು ಆತು, ಶಾಸಕರ ಧ್ವನಿ
ಯತ್ನಲ್ ಅವರೇ, ನಾನು
ನೀವು
ಕೇಳೋರೇ ಇಲ್ಲ.
ಹೇಳ್ದು ಕೇಳಿ. ಇಲ್ಲಿ
ಅವ್ರಿಗೆ ಹಿಂಗೆ ಮೇಲಿಂದ ಮೇಲೆ ನೀವು ಹೇಳಿಬಿಟ್ರೆ ಪಾಪ ಅವ್ರು
ಬಿಲ್ ಪಾಸ್ ಮಾಡಕ್ಕೆ ಒಂದು ಅಧಿವೇಶನ.
ನಾ ನಾನಿಲ್ಲಿ ಮಾತಾಡ್ ಕೇಳಿ.
ಹೆಂಗೆ ಮಾತಾಡ್ಬೇಕು ಅಧ್ಯಕ್ಷರೇ? ದಯವಿಟ್ಟು ತಾವು ಟೆಂಪರ್ ಆಗಬೇಡ್ರಿ.
ಹಾಗೆಲ್ಲ ನಾನು ಎಲ್ಲಿ, ನಾನು ಬಾಲ ಆರಾಮದಲ್ಲಿದ್ದೇನೆ.
ತಾವು ಅಲ್ಲಿ ಕೂತಿರಂದ್ರೆ who speaks less, who is speak less ಅಂದರೆ ಯಾರು ಕಡಿಮೆ ಮಾತಾಡ್ತಾರೆ ಅವ್ರ ಸ್ಪೀಕರ್. ನೀವು ನೀವು ಪ್ರತಿಯೊಂದಕ್ಕೆ ಓಕೆ ಮುಗಿಸಿ ಓಕೆ ಮುಗಿಸಿ ಅನ್ಕೋತ ಕೂತ್ರೆ ನಮ್ಮಲ್ಲಿ ಏನು ಹೇಳಬೇಕಾಗಿರ್ತವಲ್ಲ ಆ
ಸರಿ, ಈಗ ಅಲ್ಲಲ್ಲ ಅಲ್ಲ,
ಅಧ್ಯಕ್ಷರೇ, ಆ ಪದ ಕಡತಿಂದ ತೆಗಸ್ರಿ,
ಭಾವನೆಗಳಿಗೆ ಒಳಗೆ
ಆಯ್ತು
ಆ ಪದ ಕಡತಿಂದ
ನುಂಗಬೇಕಾಗ್ತದೆ.
ಆಯ್ತು ಆಯ್ತು.
ತರಸ್ರಿ, ನಮ್ಗೆ ಶೋಭೆ ತರೋದಿಲ್ಲ ಅದು.
ಈಗ ಇಲ್ಲಿ ನೋಡಿ, ಕೂತ್ಕೊಳ್ಳಿ.
ನೀವು ಹೆಚ್ಚು ಸಮಯ ಕೊಟ್ಬಿಡ್ತೀರಾ, ಟೈಮ್ ಲಿಮಿಟ್ ಮಾಡಿ ಸರ್.
ಆಯ್ತು ಆಯ್ತು
ಒಬ್ಬ ಸದಸ್ಯನಿಗೆ ಎರಡು ನಿಮಿಷ ಎರಡು ನಿಮಿಷ ಮುಗಿಸೋದು ಹೇಳಿ ನೀವು.
ಆಯ್ತು ಬಾ,
ನೀವು ಪಾರ್ಲಿಮೆಂಟ್ ಸರ್, ನೀವು ಪಾರ್ಲಿಮೆಂಟ್ ತೆಗೆದು ನೋಡಿ, ಎರಡು ನಿಮಿಷ ಎರಡು ನಿಮಿಷ ಕ್ಲೋಸ್ ಮಾತಾಡ.
ಆಯ್ತು
ನೀವು ತುಂಬಾ ಬೇಕಾದವರಿಗೆ ಒಂದು ಗಂಟೆ ಕ್ವಶನ್ ಅವರ್ ಅಲ್ಲಿ.
ಒಂದೊಂದು ತಾಸು ಒಂದೊಂದು ತಾಸು ಕೊಡ್ತಾರ.
ನಿಮ್ದು ತಪ್ಪು ಸರ್ ಅದು, ನೀವು ನಿಮ್ಮ ತಪ್ಪಿದು.
ಆಯ್ತು ಬಾ, ಬಿಡಿ, ಸರಿಪಡಿಸಿ. ಅದು ವಿಷಯ ಅಲ್ಲ, ಇಲ್ಲಿ ಟೈಮ್ ಇಲ್ಲ.
ಆಯ್ತು ಬಿಡ್ರಿ, ಮಾತಾಡ್ತಾರ. ಅವೇನೋ ಸೀಟ್ನ್ಯಾಗ ಮಾತಾಡ್ರೆ ಹೊಸ ಎಮ್ ಎಲ್ ಎ ಇರ್ತಾರ, ಮತ್ತೆ ನಡೀತೈತಿ.
ಆಯ್ತು, ಅದು ನಂಗೆ ನಿಮ್ಗೆ ಗೊತ್ತಿದೆ ಯಾವ್ದು ಕಡೆ ತೆಗಿಬೇಕು ತೆಗಿಬಾರ್ದಲ್ಲ ವಿಚಾರ ಕೂಡ. ಆಯ್ತು, ಕೊಂಡ್ರೆಡಿ ಕೂತ್ಕೊಳ್ಳಿ. ಚನ್ನಬಸವ ಮಾತಾಡಿ.
ಅಧ್ಯಕ್ಷರೇ, ತಮ್ಮ ಬಗ್ಗೆ ಅಪಾರ ಗೌರವ ಇದೆ, ದಯವಿಟ್ಟು ಅವ್ರು ಮಾತಾಡ್ತಾರೆ, ಅವಕಾಶ
ಎಲ್ಲರಿಗೂ ಗೌರವ ಇದೆ,
ಅಧ್ಯಕ್ಷರೇ,
ಕೊಡ್ರಿ.
ಅದು ಇದೆ.
ಅಧ್ಯಕ್ಷರೇ, ಅವ್ರಿಗೆ ವಾಪಸ್ ಒಂದು ಐದು ನಿಮಿಷ ಕೊಡಿ, ಮಾತಾಡ್ಲಿ ಮಾತಾಡ್ಲಿ ಅವ್ರು.
ಕುಲ್ಲ ಅಲ್ಲ, ಬೇಗ ಸಬ್ಜೆಕ್ಟ್ ಬಂದು ಮಾತಾಡಿ. ಬಿಲ್ಲಿಗೆ ಸಂಬಂಧಪಟ್ಟಾಗಿ ಮಾತಾಡಿ. ಒಂದು ವಿಚಾರ ಮಾತಾ ನಮ್ಗೆ ಹೇಳಲಿಕ್ಕೆ ಬಹಳಷ್ಟು ಇರ್ಬೋದು, ಇಲ್ಲ ಅಂತ ಅಲ್ಲ. ಆದ್ರೆ ಇಲ್ಲಿ ಸಮಯ ವಿಚಾರ ಇದೆ. ಯಾರಾದರೂ ಕೂಡ ಆ ಲಿಮಿಟೆಡ್ ಆಗಿದೆ. ನಮ್ಗೆ ಹೇಳಲಿಕ್ಕೆ ಬಹಳಷ್ಟು ಉದಾಹರಣೆ ಕೊಡ್ಲಿಕ್ಕಿದೆ. ಅದು ಎಲ್ಲಿ ಎಲ್ಲ ಕೂತ್ ಕೊಡ್ಲಿಕ್ಕೆ ಕೂತ್ಕೊಂಡು ಕೊಡ್ಲಿಕ್ಕೆ ಆಗ್ತದಾ?